ಹಿಂದೂಸ್ಥಾನವು ಎಂದು ಮರೆಯದ ಭಾರತ ರತ್ನವು ನೀನಾಗೂ ಕನ್ನಡ ಹಿರಿಮೆಯ ಮಗನಾಗು ಕನ್ನಡ ನುಡಿಯ ಸಿರಿಯಾಗು ಕನ್ನಡ ಹಿರಿಮೆಯ ಮಗನಾಗು ಕನ್ನಡ ನುಡಿಯ ಸಿರಿಯಾಗು ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ನೀನಾಗೂ ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗೂ ಭಾರತ ದೇಶದ ಬಡವರ ಕಂಬನಿ ವರೆಸು ನಾಯಕ ನೀನಾಗು ಭಾರತೀಯರ ವಿಶ್ವ ಮೆರೆಸುವ ಜ್ಞಾನಿ ನೀನಾಗು ಭಾರತೀಯರ ಭವ್ಯ ಭವಿಷ್ಯವೇ ಬೆಳಗುವ ವಿಜ್ಞಾನಿ ನೀನಾಗು ಬೆಳಗುವ ವಿಜ್ಞಾನಿ ನೀನಾಗು ಹಿಂದೂಸ್ಥಾನವು ಎಂದು ಮರೆಯದ ಭಾರತ ರತ್ನವು ನೀನಾಗೂ ಭೂಮಂಡಲ ದ ಆಹಾಕಾರವ ನೀಗುವ ಶಕ್ತಿಯು ನೀನಾಗು ಭೂಮಂಡಲದ ಆಹಾಕಾರವ ನೀಗುವ ಶಕ್ತಿಯು ನೀನಾಗು ಮಾರಕ ಶಕ್ತಿಯು ದೂರ ಗೈವ ವೀರ ಶಿರೋಮಣಿ ಬ್ರಹ್ಮಾಂಡವನೇ ಬೆಳಗುವ ಶಕ್ತಿಯು ಕಾಣುವ ಯೋಗಿಯು ನೀನಾಗು ಕಾಣುವ ಯೋಗಿಯು ನೀನಾಗು ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು ಕನ್ನಡ ಹಿರಿಮೆಯ ಮಗನಾಗು ಕನ್ನಡ ನುಡಿಯ ಸಿರಿಯಾಗು ಕನ್ನಡ ಹಿರಿಮೆಯ ಮಗನಾಗು ಕನ್ನಡ ನುಡಿಯ ಸಿರಿಯಾಗು ಹಿಂದೂಸ್ತಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು ಭಾರತ ರತ್ನವು ನೀನಾಗು ಭಾರತ ರತ್ನವು ನೀನಾಗೂ ಶರಣು ಶರಣಾರ್ಥ